ಯಾರು ಮಾತನಾಡಿದವರು ಅವರಿಗೆ ಅನ್ಸಿರ್ಬೋದು ಈ ಬಾರಿ ಹಣ ಹೆಚ್ಚು ಖರ್ಚು ಮಾಡ್ಬೋದು ಭಾರತೀಯ ಜನತಾ ಪಾರ್ಟಿಯವರು ಅಂತೇಳಿ, ಅದಕ್ಕೆ ಅವರು ಆ ರೀತಿ ಹೇಳಿದ್ದಾರೆ.
ಸರ್, ಸೋಮಣ್ಣ ಅವರು ನಿಮ್ಮ
Sir, Congress
ಹಣ ಅವ್ರು ಖರ್ಚು ಅವರ
ಸ್ನೇಹಿತರು ಕೂಡ
three digit ಮುಟ್ಟುತ್ತಾ ಸರ್ ಸರಿ
ಹಣ ಅವರು ಖರ್ಚು ಮಾಡ್ಬೋದು ಕೂಡ, ಆದರೆ ಅದು ಸ್ವಾಭಿಮಾನ ತುಮಕೂರಿಂದು ಭಾಳ ಮುಖ್ಯ ಅನ್ನುವ ಕಂಪ್ಯಾರಿಸನ್ನ ಕೊಟ್ಟಿದ್ದಾರೆ.
ಅಲ್ಲ, ಸೋಮಣ್ಣವರು ನಿಮ್ಮ ಸ್ನೇಹಿತರು ಕೂಡ ಸರ್.
Sir, Congress three three digit ಮೂರು ಹಂಡ್ರೆಡ್ ಮುಟ್ಟುತ್ತಾ ಅಂತ ಈ ಸರಿ?
ಹಾಂ,
ಈ ಸರಿ congress ತ್ರೀ ಡಿಜಿಟ್ ಮುಟ್ಟುತ್ತಾ ಅಂತ?
ಇನ್ನೂ ಜಾಸ್ತಿ ಹೋಗ್ತೀವಿ, ಇನ್ನೂ ಜಾಸ್ತಿ ಹೋಗ್ತೀವಿ.
ಅಲ್ಲ, ಎಷ್ಟು? ಅಲ್ಲ, ರಾಜ್ಯದಲ್ಲಿ ಎಷ್ಟು ಸರ್?
ನಿಮ್ಮ ನಿಮ್ಮ ನಿರೀಕ್ಷೆಗಿನ್ನ ಹೆಚ್ಚು ಸ್ಥಾನಗಳನ್ನು ದೇಶದಲ್ಲಿ congress ಪಕ್ಷ ಗೆದ್ದಿತೇವೆ ಎನ್ನುವಂಥ ವಿಶ್ವಾಸ ಇದೆ.
ಸರ್, ಇವತ್ತಿನವರೆಗಿನ ವಾತಾವರಣ ನೋಡಿದ್ರೆ ರಾಜ್ಯದಲ್ಲಿ congress ಎಷ್ಟು ಬರ್ಬೋದು ಅಂತ ಇವತ್ತಿನವರೆಗಿನ ವಾತಾವರಣ?
ನಾವು ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದಿದ್ದೇವೆ ಅಂತ ಮೊದಲೇ ಹೇಳಿದ್ದೇವೆ, ಈಗಲೂ ಹೇಳ್ತೇವೆ.
ಅಲ್ಲ, ಸೋಮಣ್ಣವರು ನಿಮ್ಮ ಸ್ನೇಹಿತರು ಕೂಡ. ಸೋಮಣ್ಣವರು ಸಿದ್ಧಗಂಗಾ ಮಠದಲ್ಲಿ ಅವರ ಹೊಗಳಿದ್ರಿ.
ಸಿದ್ಧಗಂಗಾ ಮಠದಲ್ಲಿ ನೀವೇ ಭಾಷಣ ಮಾಡಿದ್ರಿ ಸರ್.
ಸ್ನೇಹ ಸ್ನೇಹ ಬೇರೆ, ರಾಜಕೀಯ ಬೇರೆ.
ರಾಜಕೀಯದಲ್ಲಿ ಅವರನ್ನ ಸೋಲ್ಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ನಡೀತಾ ಅಂತ.
ಖಂಡಿತವಾಗಿ ಮಾಡ್ತೇವೆ, ಖಂಡಿತವಾಗಿ ಮಾಡ್ತೇವೆ.
ಸರ್, ಗ್ಯಾರಂಟಿ ಯೋಜನೆಗಳು ಪ್ಲಸ್ ಆಗುತ್ತಾ?
ಸೋಮಣ್ಣ ನನಗೆ
ಈಗ ಬಿ
ಅಲ್ಲ,
ಆತ್ಮೀಯ ಸ್ನೇಹಿತ
ಬಿಜೆಪಿ.
ಎಲ್ಲೋ ಒಂದ್ ಕಡೆ ರಾಜಣ್ಣ ಅವರು ಜಿ ಎಸ್ ಬಸವರಾಜ್ ಅವರು ಋಣ ತೀರ್ಸಕ್ಕೆ ಏನಾದ್ರು ಹೊಡ್ತಾರ ಅಥವಾ ಹೇಗೆ?
ಇರ್ಬೋದು, ಗೊತ್ತಿಲ್ಲ ನನಗೆ ಅವ್ರವ್ರಿಗೆ ಯಾವ್ಯಾವ ಋಣ ಇದೆ ಅಂತ ಗೊತ್ತಿಲ್ಲ.
ಹೊಂದಾಣಿಕೆ ರಾಜಕೀಯ ಆಗಲ್ವಾ ಸರ್ ಈ ಸಲ?
ಖಂಡಿತವಾಗಿ ಆಗೋದಿಲ್ಲ. ಯಾವುದೇ ರೀತಿಯ ಹೊಂದಾಣಿಕೆ ರಾಜಕೀಯ ತುಮಕೂರು ಲೋಕಸಭೆಯಲ್ಲಿ ನಡೆಯೋದಿಲ್ಲ. ನಾವು ಗೆದ್ದೇ ಗೆದ್ದಿದ್ದೇವೆ.